ಜಮೀನುದಾರರ ಮನೆತನಕ್ಕೆ ಸೇರಿದ ಕುಟುಂಬವೊಂದು ಕಳೆದ 63 ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡಿ ತನ್ನ ಪಾಲಿನ ಜಮೀನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಚಿಕ್ಕೋಡಿ ಪಟ್ಟಣದ ಹಿರಿಯ ವಕೀಲ ಎಸ್.ಡಿ. ಚೌಗಲಾ ಹೆಮ್ಮೆ ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿ ನಣದಿ ಸರ್ಕಾರ ಎಂಬ ಜಮೀನುದಾರರ ಕುಟುಂಬದ ಸದಸ್ಯರನ್ನು ಬುಧವಾರ ಸನ್ಮಾನಿಸಿ ಮಾತನಾಡುತ್ತಾ, ಕಳೆದ 6 ದಶಕಗಳಿಂದ ಚಿಕ್ಕೋಡಿ ನ್ಯಾಯಾಲಯದಿಂದ ದೆಹಲಿ ಸುಪ್ರೀಂ ಕೋರ್ಟ್ವರೆಗೂ ಹೋರಾಟ ಮಾಡಿ ನ್ಯಾಯ ಪಡೆದುಕೊಳ್ಳುವಲ್ಲಿ ಕುಟುಂಬ ಯಶಸ್ವಿಯಾಗಿದೆ. ನಿರಂತರ ಹೋರಾಟ ಮಾಡಿದಲ್ಲಿ ಕೊನೆಗೆ ಜಯ ಲಭಿಸುತ್ತದೆ ಎಂಬುದಕ್ಕೆ ಈ ಕುಟುಂಬವೇ ನಿದರ್ಶನವಾಗಿದೆ ಎಂದು ಹೇಳಿದರು.
ಎರಡೂ ಪಕ್ಷದವರು ಫೈಟ್ ಮಾಡಿ ಅದರ ಒಂದು ನಿರ್ಣಯ ಬಂದಿರುತ್ತದೆ. ಈ ಒಂದು ಐತಿಹಾಸಿಕ ಚಿಕ್ಕೋಡಿ ಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ವ್ಯಾಜ್ಯ ಹೋಗಿ ಒಂದು ಐತಿಹಾಸಿಕ ನಿರ್ಣಯ ಆಗಿ ಅದೊಂದು AIR Supreme Court ಅಂತ ಇದೊಂದು ವಕೀಲರ ಇದು ಜಜ್ಮೆಂಟ್ಗಳ ಒಂದು ಪುಸ್ತಕ ಬರ್ತದೆ. ಇದರೊಳಗೆ AIR 1979 Supreme Court page number 1880ಯಲ್ಲಿ ಇದು ಶ್ರೀಮತಿ ಕೃಷ್ಣಾಬಾಯಿ ಗಣಪತರಾವ್ ದೇಶ್ಮುಖ್ ವರ್ಸಸ್ ಅಪ್ಪ ಸಾಹೇಬ್ ತುಳೋಜಿರಾವ್ ನಿಂಬಾಳ್ಕರ್ ಅಂತ ಇದು ರಿಪೋರ್ಟ್ ಆಗಿದೆ. ಒಬ್ಬ ಹೆಣ್ಮಗಳು ಸುಮಾರು 1960ರಿಂದ ಇಲ್ಲಿವರೆಗೆ 2023ರವರೆಗೆ ಈ ತನ್ನ ಹಕ್ಕಿಗಾಗಿ, ನ್ಯಾಯಕ್ಕಾಗಿ, ಹಕ್ಕಿಗಾಗಿ ಅವಳು ಒಂದು ಹೋರಾಟ ಮಾಡಿದ್ದಾಳೆ. ಆ ಹೋರಾಟ ಎಷ್ಟು ಸುದೀರ್ಘವಾಗಿತ್ತು, ಅದು ಯಾವ ರೀತಿ ಆಯಿತು ಮತ್ತು ಅದು ಹೇಗೆ ಒಂದು ಇವತ್ತಿನ ದಿವಸ ಅಂತ್ಯ ಕಂಡಿದೆ ಅನ್ನೋದನ್ನು ಈ ಚಿಕ್ಕೋಡಿ ಭಾಗದ ಎಲ್ಲ ಸಮಸ್ತ ಜನರಿಗೆ, ನಾಗರಿಕರಿಗೆ, ಯಾರು ಕೋರ್ಟಲ್ಲಿ ಕೇಸ್ ಆಡ್ತಾ ಇದ್ದಾರೆ ಅವ್ರಿಗೆ ಎಲ್ರಿಗೂ ಈ ನಿಮ್ಮ ಈ ಪ್ರೆಸ್ ನೋಟ್ ಮೂಲಕ ಇದೊಂದು ಮಾಹಿತಿ ಸಿಗಲಿ, ಸುದ್ದಿ ಸಿಗಲಿ ಅನ್ನೋಕ್ಕೋಸ್ಕರ ಇವತ್ತು ತಮ್ಮೆಲ್ಲರನ್ನ ನಾವು ಇಲ್ಲಿ ಬರಮಾಡಿಕೊಂಡಿದ್ದೇವೆ. ನಾನು ಈ ಪ್ರಥಮವಾಗಿ ತಮ್ಮೆಲ್ಲರಿಗೂ ಈ ನನ್ನ ಕರೆಗೆ ಕೊಟ್ಟು ಬಂದಿದ್ದಕ್ಕಾಗಿ ತಮಗೆ ಸ್ವಾಗತ ಮಾಡ್ತೇನೆ. ಇವತ್ತು ಇವರು ದಿಲೀಪ್ ದೇಶ್ಮುಖ್ ಅಂಥೇಳಿ ಅವರು ಪುಣೆಯಿಂದ ಬಂದಿದ್ದಾರೆ, ಅವರೆಲ್ಲರ ಪರಿವಾರ ಬಂದಿದ್ದಾರೆ. ಇವರು ಒಂದು ಈ ಜಮೀನ್ದಾರರ ಘರಾಣೆಯಿಂದ ಬಂದವರು. ಇವರು ನಾರಾಯಣರಾವ್ ಮತ್ತು ರಾಮಚಂದ್ರರಾವ್ ಅಂತ ಇಬ್ಬರು ಜನ ಅಣ್ಣ ತಮ್ಮಂದಿರು. ಈ ನಿಂಬಾಳ್ಕರ್ ಸರ್ಕಾರ ಅಂತ ನಾವೇನಂತೀವಿ ನನ್ನದಿಯವರು. ಇವರು ನಾರಾಯಣರಾವ್ ಅವರು ದೊಡ್ಡವರು, ರಾಮಚಂದ್ರರಾವ್ ಅವರು ಚಿಕ್ಕವರು. ಈ ನಾರಾಯಣರಾವ್ ಮತ್ತು ರಾಮಚಂದ್ರರಾವ್ ಅವರ ಮನೆತನದ 14,000 ಎಕರೆ ಜಮೀನು, ಅವರು ಜಮೀನ್ದಾರ್ ಮನೆತನ. 14,000 ಎಕರೆ ಜಮೀನಿನಲ್ಲಿ ನಾರಾಯಣರಾವ್ ಅವರು ದೊಡ್ಡವರು, ಚಿಕ್ಕವರು ತನ್ನ ಸಹೋದರ, ಚಿಕ್ಕ ಸಹೋದರನಿಗೆ ಕೇವಲ 106 ಎಕರೆ ಜಮೀನನ್ನು ಪೋಟಗಿ ಅಂತ ಮೇಂಟೆನೆನ್ಸ್ ಅಂತ ಮೇಂಟೆನೆನ್ಸ್ ಡೀಡ್ 1902ರಲ್ಲಿ ಒಂದು ಪೋಟಿಗಿ ಪತ್ರ, ರಿಜಿಸ್ಟರ್ಡ್ ಪೋಟಿಗಿ ಪತ್ರ ಕೊಡೋ ಮೂಲಕ 106 ಎಕರೆ ಜಮೀನನ್ನು ಕೊಟ್ಟು ಒಂದು ಮನೆಯಿಂದ ಹೊರಗೆ ಹಾಕ್ತಾರೆ. ಅವರು ಉಮ್ರಾಣಿಯಲ್ಲಿ ಹೋಗಿ ಅವರು ಸೆಟ್ಲ್ ಆಗ್ತಾರೆ. ಅಲ್ಲಿ 63 ಎಕರೆ ಜಮೀನಿತ್ತು, ನನದಿಯಲ್ಲಿ 23 ಎಕರೆ, ಕೆಂಪಟ್ಟಿಯಲ್ಲಿ ಒಂದು 20 ಎಕರೆ, ಈ ಥರ ಒಂದು 106 ಎಕರೆ ಜಮೀನು ಅವರಿಗೆ ಕೊಟ್ಟಿದ್ದರು. ಅದನ್ನು ತಗೊಂಡು ಅವರು ಅಲ್ಲಿ ಅದನ್ನು ಉಳುಮೆ ಮಾಡಿಕೊಂಡು ಅವರು ಬದುಕ್ತಾಯಿದ್ರು. ಅವ್ರದ್ದು 14,000 ಎಕರೆ ಜಮೀನಲ್ಲಿ ಅರ್ಧ ಹಿಸ್ಸೆ 7,000 ಎಕರೆ ಅವ್ರಿಗೆ ಬರಬೇಕಾಗಿತ್ತು. ಆದರೆ ಅವ್ರಿಗೆ 106 ಎಕರೆ ಜಮೀನನ್ನು ಕೊಟ್ಟು ಹೊರಗೆ ಹಾಕಿದರು. ಉಳಿದಿದ್ದು 13,900 ಎಕರೆ ಜಮೀನನ್ನು ಇವರು ದೊಡ್ಡವರೇ ಇಟ್ಕೊಂಡ್ರು, ಅವರೇ ಅದರ ಉಪಭೋಗ ಮಾಡ್ಕೊಳ್ತಾ ಬಂದರು. ಮುಂದೆ ರಾಮಚಂದ್ರ ರಾವ್ ಅವರಿಗೆ ಒಬ್ಬಳೇ ಮಗಳು ಕೃಷ್ಣಾಬಾಯಿ. ಅವಳು ರಾಮಚಂದ್ರ ಅವರು 1955ರಲ್ಲಿ ಉಮ್ರಾಣಿ ಗ್ರಾಮದಲ್ಲಿ ಮಯತರಾದ ಮೇಲೆ ಕೃಷ್ಣಾಬಾಯಿ ಒಬ್ಬಳೇ ವಾರಸದವಳು. ಅವರು ಆ 100 ಎಕರೆ ಜಮೀನಿಗೆ ವಾರಸ ಮಾಡ್ಕೊಳ್ತಾಳೆ. ಅವರು ರಾಮಚಂದ್ರ ಅವರು ತೀರ್ಕೊಂಡ ನಂತರ ಈ ನಿಂಬಾಳ್ಕರ್ ಅವರ ಅಂತಮ್ಮಂದಿರು ಅವರು ಈ 63 ಎಕರೆ ಆಕಿ ರಾಮಚಂದ್ರ ಅವ್ರಿಗೆ ಗಂಡು ಮಕ್ಕಳಿಲ್ಲ, ಗಂಡು ಸಂತಾನ ಇಲ್ಲ, ಹೆಣ್ಮಗಳು ಒಬ್ಬಳೇ ಇದ್ದಾಳೆ, ಅದಕ್ಕೆ ಅವಳಿಗೆ ಹಕ್ಕು ಬರೋದಿಲ್ಲ, ಅದು ಮರಳಿ ನಮ್ಮ ಮನೆತನಕನೇ 63 ಎಕರೆ ಬರಬೇಕು ಅಂತ ಹೇಳಿ ಅವಳಿಗೆ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಅವಳು ಚಿಕ್ಕೋಡಿ ನ್ಯಾಯಾಲಯದಲ್ಲಿ OS 57/60, 58/60 ಮತ್ತು 59/60 ಅಂತ ಮೂರು ವ್ಯಾಜ್ಯಗಳನ್ನು ಈ ಅಪ್ಪ ಸಾಹೇಬ್ ನಿಂಬಾಳ್ಕರ್ ಅವ್ರ ಮೇಲೆ ಮಾಡ್ತಾಳೆ. ಆಮೇಲೆ ಅಪ್ಪ ಸಾಹೇಬ್ ನಿಂಬಾಳ್ಕರ್ ಅವರು ಕೃಷ್ಣಾಬಾಯಿ ಗಣಪತರಾವ್ ದೇಶ್ಮುಖ್ ಅವ್ರ ಮೇಲೆ OS 26/1960 ಅಂತ ಹೇಳಿ ಉಮ್ರಾಣಿದ 63 ಎಕರೆ ಜಮೀನು ಕಬ್ಜಾ ನಮಗ ಮರಳಿ ಬರಬೇಕು ಅಂತ ಅವ್ರು ದಾವೆ ಮಾಡ್ತಾರೆ. ಈ ಚಿಕ್ಕೋಡಿಯಲ್ಲಿ ಕೃಷ್ಣಾಬಾಯಿ ಗಣಪತರಾವ್ ದೇಶ್ಮುಖ್ ಅವರ ಪರ ನಿರ್ಣಯ ಆಗ್ತದೆ. ಅವರು ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ನಿಂಬಾಳ್ಕರ್ ಅವರ ಪರ ಆಗ್ತದೆ. ಕೃಷ್ಣಾಬಾಯಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ನವರು AR 1979 ಆಗಲೇ ಏನು ಹೇಳಿದೆ, ಸುಪ್ರೀಂ ಕೋರ್ಟ್ 1818ರಲ್ಲಿ ರಿಪೋರ್ಟ್ ಆದಂಥ ಜಜ್ಮೆಂಟ್ ಪ್ರಕಾರ ಅವ್ರು ಏನು ಹೇಳ್ತಾರೆ, 106 ಎಕರೆ ಪೋಟಿಗೆ ಅಂತ ಕೊಟ್ಟರೂ ಸಹಿತ ಅದು ಪಾರ್ಷಿಯಲ್ ಪಾರ್ಟಿಷನ್ ಆಗತ್ತೆ, ಅದು ಮರಳಿ ನಿಂಬಾಳ್ಕರ್ ಅವರ ಮನೆತನಕ್ಕೆ ಬರೋದಿಲ್ಲ ಅಂಥೇಳಿ ಅದು ಅವಳ ಸ್ವಂತ ಅವಳ 106 ಎಕರೆ ಅವಳು ಮಾಲೀಕ ಆಗಿದ್ದಾಳೆ ಅಂತ ನಿರ್ಣಯ ಕೊಟ್ಟ ಮೇಲೆ ಅವರು 63 ಎಕರೆ ಉಳಿಸ್ಕೊಳ್ತಾಳೆ. ಈ ವ್ಯಾಜ್ಯ ನಡೆದ ಸಂದರ್ಭದಲ್ಲಿ ಕಾಲದಲ್ಲಿ ಈ ನಣದಿ 23 ಎಕರೆ ಮತ್ತು ಕೆಂಪಟ್ಟಿ 20 ಎಕರೆ ಜಮೀನನ್ನು ಈ ನಿಂಬಾಳ್ಕರ್ ಅವರು ಅವಳಿಂದ ಬಲವಂತವಾಗಿ ವಶಪಡಿಸ್ಕೊಂಡು ಅವರು ಕಬ್ಜಾ ವಹಿವಾಟು ಮಾಡ್ತಾ ಇರ್ತಾರೆ. ಆಮೇಲೆ ಅವರು 1982ನೇ ಇಸ್ವಿನಲ್ಲಿ ಅವಳು OS 35 of 1982 ಅಂತ ಆ 23 ಎಕರೆ ನನ್ನದು, ನನಗೆ ಕೊಡಬೇಕು ಅಂತ ಹೇಳಿ ಅವ್ರು ದಾವೆ ಮಾಡ್ತಾಳೆ. ಈ OS 35 of 1982 ಇದು ಟೈಮ್ ಬಾರ್ಡ್ ಆಗಿದೆ, ನೀವು ವಿಳಂಬ ಮಾಡಿ ಕೋರ್ಟಿಗೆ ಬಂದಿದ್ದೀರಿ ಅಂತ ವಜಾ ಆಗುತ್ತೆ. ಅಲ್ಲಿಂದ ಮುಂದೆ ಅವಳು ಹೈಕೋರ್ಟ್ಗೆ ಹೋಗ್ತಾಳೆ. RFA 746 of 1996 ಅಂತ ಕರ್ನಾಟಕ ಹೈಕೋರ್ಟಲ್ಲಿ ಅಪೀಲ್ ಮಾಡಿದಾಗ ಅಲ್ಲಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಅಪೀಲ್ ಅಲಾವ್ ಆಗುತ್ತೆ.
23 ಎಕರೆ ಜಮೀನು ಕೃಷ್ಣಾಬಾಯಿದು, ಅವಳಿಗೆ ಮರಳಿ ಅವಳಿಗೆ ಸೇರಬೇಕು ಅಂತ ಹೈಕೋರ್ಟ್ ನಿರ್ಣಯ ಕೊಟ್ಟ ಮೇಲೆ ಅದರ ಮೇಲೆ ಮತ್ತೆ ಅವರು ನಿಂಬಾಳ್ಕರ್ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲಿ 2016ರಲ್ಲಿ ಅವ್ರದ್ದು ಅಪೀಲು ವಜಾ ಆಗತ್ತೆ. ಅದಾದಮೇಲೆ ಕೃಷ್ಣಾಬಾಯಿ ಅವರು ತೀರ್ಕೊಂಡಿರ್ತಾರೆ. ಅವರಿಗೆ 4 ಜನ ಗಂಡ್ಮಕ್ಳು, 4 ಜನ ಹೆಣ್ಮಕ್ಳು. ಅವರೆಲ್ಲ ಸೇರಿ ಅವರು ಎಕ್ಸಿಕ್ಯೂಷನ್ ದರಖಾಸ್ತು ಹಾಕಿ ಈ 2023 ಮಾರ್ಚ್ 13, 2023ರಂದು ಅವರು ಈ 23 ಎಕರೆ ಕೋರ್ಟಿಂದ ವಾರಂಟ್ ಪಡೆದುಕೊಂಡು ಕೋರ್ಟ್ನ ಬೇಲಿಫು ಹಾಗೂ ಸರ್ವೇಯರ್ ಎಲ್ಲ ಕರ್ಕೊಂಡೋಗಿ ಅವರು ಪೊಸೆಷನ್ ತೊಗೊಂಡಿದ್ದಾರೆ. ಸೊ 1960ರಲ್ಲಿ ಶುರು ಆದಂತಹ ಈ ವ್ಯಾಜ್ಯ 2023ರಲ್ಲಿ ಅಂತ್ಯಗೊಂಡಿದೆ. ಸುಮಾರು 63 ವರ್ಷಗಳವರೆಗೆ ಈ ಕೃಷ್ಣಾಬಾಯಿ ಅವರ ನಂತರ ಅವರ ಮಕ್ಕಳು ಶಂಕರರಾವ್ ದೇಶ್ಮುಖ್ ಅವರು, ನಂತರ ದಿಲೀಪ್ ದೇಶ್ಮುಖ್ ಅವರು ಎಲ್ಲರೂ ಸೇರಿ, ವಸಂತರಾವ್ ದೇಶ್ಮುಖ್ ಎಲ್ಲರೂ ಸೇರಿ 63 ವರ್ಷ ಅವರು ಒಂದು ಪೇಷನ್ಸ್ನಿಂದ, ಒಂದು ಜಿದ್ದಿನಿಂದ ಅವರು ಇಲ್ಲಿವರೆಗೆ ಅದು ತಮ್ಮ ಹಕ್ಕಿಗಾಗಿ ತಮ್ಮ ಫೈಟ್ ಮಾಡಿದ್ದಾರೆ. ಫೈಟ್ ಮಾಡಿ ಅವರು ತಮ್ಮ ಹಕ್ಕನ್ನು ಈಗ 23 ಎಕರೆಯನ್ನು ಈ 2023ರಲ್ಲಿ ಕಬ್ಜಾ ಪಡ್ಕೊಂಡಿದ್ದಾರೆ. 2 ವರ್ಷಗಳಿಂದ ಅವರು ಅದನ್ನು ಉಪಭೋಗ ಮಾಡ್ತಾ ಇದ್ದಾರೆ. ಈ ವಿಷಯ ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಯಾವ ಥರ ಅವರು ಜಿದ್ದಿನಿಂದ, ಪೇಷನ್ಸ್ನಿಂದ 63 ವರ್ಷದೊಳಗೆ ಹೋರಾಟ ಮಾಡಿ ತಮ್ಮ ಹಕ್ಕನ್ನು ಪಡ್ಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳಿ ಈ ತಮ್ಮನ್ನು ಇಲ್ಲಿ ಇವತ್ತು ಬರಮಾಡ್ಕೊಂಡಿದ್ದೇನೆ. ಆಮೇಲೆ SL ಪಾಟೀಲ್ರ ನಂತರ OB Burji ಅಂಥೇಳಿ ನಮ್ಮ ಗುರುಗಳವರು ಚಿಕ್ಕೋಡಿಯವರು OB Burji ಅವರು ವಕಾಲತ್ತು ವಹಿಸಿದರು. ಅದಾದಮೇಲೆ ಸಚಿನ್ ಶಂಕರ್ ಮಗ್ದುಮ್ ಅಂತೇಳಿ ಈಗ ಹೈಕೋರ್ಟ್ ಜಡ್ಜ್ ಇದ್ದಾರೆ. ಅವರ ಹೈಕೋರ್ಟಲ್ಲಿ ವಾದ ಮಂಡನೆ ಮಾಡಿ ಇವ್ರ ಪರ ನಿಕಾಲ್ ಮಾಡಿಕೊಟ್ರು. ಸುಪ್ರೀಂ ಕೋರ್ಟ್ನಲ್ಲಿ SN Bhat ಅಂತ ಅಡ್ವೊಕೇಟ್ ಅವರಿದ್ದರು. ಅವರು ಇವ್ರ ಪರವಾಗಿ ವಾದ ಮಾಡಿ ಅವರು ಕೇಸ್ ನಿಕಾಲ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಬುರ್ಜಿ ಅವರ ಶಿಷ್ಯ ನಾನಾಗಿರೋದ್ರಿಂದ ಇದು ಬುರ್ಜಿ ಅವ್ರು ತೀರ್ಕೊಂಡ್ಮೇಲೆ ಸುಮಾರು 1993ರಿಂದ ಇಲ್ಲಿವರೆಗೆ ಇದನ್ನು ನಾನೇ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಎಕ್ಸಿಕ್ಯೂಷನ್ ಪಿಟಿಷನ್ ನಾನೇ ಹಾಕಿ ಇವರಿಗೆ ನಾನೇ ಪೊಸಿಷನ್ ಕೊಡಿಸಿದ್ದೀನಿ.
ಸರ್, ಈಗ ಟೋಟಲ್ ಎಷ್ಟು ಆಸ್ತಿ ಸಿಗ್ತಾರೆ ಅವ್ರು? ಒಟ್ಟು ಎಷ್ಟು ಎಕರ್ ಎರಡೂ ಸೇರಿ
ಅವರಿಗೆ ಅವು 14,000 ಎಕರೆನಾಗ ಇವರು ಅರ್ಧ ಹಿಸ್ಸೆ. ಆದ್ರೆ 106 ಎಕರೆ ಏನು ಕೊಟ್ಟು ನಮ್ಗೆ ಹೊರಗೆ ಹಾಕಿದ್ರಲ್ಲ, ಈಗ 106 ಎಕರೆಗೆ ಅಷ್ಟು ಮಾಲಕ್ ಅಂತ ಹಿಡಿದ್ರು. ಉಳಿದಿದ್ದ ಜಮೀನಾಗ ನಮ್ಗೆ ಇನ್ನೂ ಅರ್ಧ ಪಾಲು ಸಿಗಬೇಕು ಅಂತೇಳಿ ಇವ್ರು ಇನ್ನೊಂದು ದಾವೆ ಮಾಡಿದ್ದಾರೆ. ಅದು ಹೈಕೋರ್ಟ್ನಾಗ ಐತಿ. ಅವ್ರು ಈಗಾಗಲೇ ಎಲ್ಲ ಸಾಕಷ್ಟು ಮಾರಿ ಹಾಳು ಮಾಡ್ಯಾರ ಅವ್ರು. ಈಗ ಉಳಿದಿದ್ದು ಒಂದು 800 ಎಕರೆ ಜಮೀನಿದೆ. ಆ 800 ಎಕರೆ ಜಮೀನಾಗ 400 ಎಕರೆ ಜಮೀನು ಇವ್ರ ಪಾಲು, ಇವ್ರ ಅರ್ಧ ಪಾಲು ಬರಬೇಕು ಅಂತೇಳಿ ಹೈಕೋರ್ಟ್ನಾಗ ಈಗ ಧಾರವಾಡ ಹೈಕೋರ್ಟ್ನಾಗ ಕೇಸ್ ಚಾಲು. ಇದು ಈಗೇನು ಅವ್ರು ಹೋರಾಟ ಮಾಡಿದ್ರು, 63 ವರ್ಷದೊಳಗೆ ಏನು ಹೋರಾಟ ಮಾಡಿದರು, ಅದು 63 ವರ್ಷಗಳು ಅಂದರೆ ಒಂದು ನ್ಯಾಯಾಲಯಕ್ಕೆ ಹೋಗಿ ಒಂದು ನ್ಯಾಯ ಸಿಗಬೇಕಾದ್ರೆ ಎಷ್ಟು ಸಾಮಾನ್ಯ ಜನರಿಗೆ ತೊಂದರೆ ಆಗ್ತದೆ, ಎಷ್ಟು ವಿಳಂಬ ಆಗ್ತದೆ, ಇದು ಸ್ವಲ್ಪ ಎಲ್ರಿಗೂ ಗೊತ್ತಾಗಬೇಕು. ಯಾಕಂದ್ರೆ ಕೃಷ್ಣಾಬಾಯಿ ಅವರು ಹೋದರು, ಕೃಷ್ಣಾಬಾಯಿ ಅವ್ರು 3 ಜನ ಗಂಡ್ಮಕ್ಳು, 4 ಜನ ಹೆಣ್ಮಕ್ಳು ಹೋದರು. ಈಗ ಇರೋರು ಇವರೊಬ್ಬರೇ ಚಿಕ್ಕವ್ರು.
ಅಂದ್ರೆ ಯಾರು ಕೋರ್ಟಿಗೆ ಹೋದರೂ ಅವ್ರಿಗೆ ನ್ಯಾಯ ಸಿಗಲಿಲ್ಲ, ಅವ್ರಿಗೆ ಮಕ್ಕಳಿಗೂ ಸಿಗಲಿಲ್ಲ. ಅವ್ರ ಮೊಮ್ಮಕ್ಕಳ ಕಾಲ್ನ್ಯಾಗ ಇದು ನ್ಯಾಯ ಸಿಕ್ಕೈತಿ. ಅದಕ್ಕೆ ಎಷ್ಟು ಸುದೀರ್ಘ ಒಂದು 23 ಎಕರೆ ಜಮೀನು ಕಬ್ಜಾ ತೊಗೋಬೇಕಾದ್ರೆ ಇವ್ರಿಗೆ ಬರೆದು ಕೊಟ್ಟಂಥ ಇವ್ರದೇ ಜಮೀನು, ಅದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮಾಡಿ ಕೊಟ್ಟಂಥ ಜಮೀನನ್ನು ಮರಳಿ ಇವ್ರು ಪಡಿಬೇಕಾದ್ರೆ ಇಷ್ಟೊಂದು ಸುದೀರ್ಘ ಹೋರಾಟ ಮಾಡಬೇಕಾಯ್ತು. ಅದಕ್ಕೆ ಅವ್ರದ್ದು ಇದು ಎಲ್ಲ ಇದು ಎಷ್ಟು ವಿಳಂಬ ಆಗ್ತೈತಿ ಅಥವಾ ಏನೇನು ತ್ರಾಸ ಆಗ್ತೈತಿ ಅದು ಜನರಿಗೆ ಗೊತ್ತಾಗಬೇಕು. ಮತ್ತು ಅವ್ರು ಎಷ್ಟು ಒಂದು ಜಿದ್ದಿನಿಂದ ಇದನ್ನು ಫೈಟ್ ಮಾಡ್ಯಾರ. 60 ಪುನಾದಿಂದ ಇಲ್ಲಿವರೆಗೆ ಬರೋದು ಹೋಗೋದು ಮಾಡಿ 63 ವರ್ಷದೊಳಗೆ ಸತತವಾಗಿ ಓಡಾಡಿ ಅವ್ರು ಅದನ್ನು ಕೇಸ್ ಗೆದ್ದಿದಾರ, ಕಬ್ಜಾ ತೊಗೊಂಡಿದಾರ. ಇದು ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ತಮ್ಮಲ್ಲಿ ಕರ್ಸಿ. ಈಗ ಒಂದು ಚಿಕ್ಕೋಡಿ ಅಂದ್ರೆ ಒಂದು ಮೊಫೀಸಿಲ್ ಅಂದ್ರೆ ಒಂದು ಸಣ್ಣ ಊರಿನಿಂದ ಈ ಒಂದು ಲಿಟಿಗೇಷನ್ ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಈ ಸುಪ್ರೀಂ ಕೋರ್ಟ್ನಲ್ಲಿ ಅದೊಂದು ರಿಪೋರ್ಟ್ ಆಗಿದೆ. ಅದಂದ್ರೆ ಒಂದು ಕೇಸ್ ಲಾ ಆಗಿದೆ. ಸುಪ್ರೀಂ ಕೋರ್ಟ್ನವ್ರು ಏನು ಒಂದು ಜಜ್ಮೆಂಟ್ ಬೀರ್ತಾರೋ ಅದೊಂದು ಕೇಸ್ ಲಾ ಆಗ್ತೈತೆ. ಅವ್ರು ಏನು ಹೇಳಿದ್ರು, ಅವ್ರದ್ದೇನು ನ್ಯಾಯ ಏನಿತ್ತು, ಅದು ಪೊಟ್ಗಿನ ಅಂತ ಕೊಟ್ಟೈತಪ್ಪ ನಿಮ್ಗೆ, ಉದರ ನಿರ್ವಾಹ ಕುರಿತ ಅಂತ ಕೊಟ್ಟೈತಿ, ನೀವು ಊಟ ಮಾಡಬೇಕು ಮತ್ತು ಹೊಳ್ಳಿ ನಮಗೆ ಕೊಡ್ಬೇಕು, ಮಾಲ್ಕಿ ಇಲ್ಲ ನಿಮಗೆ ಏನ ಅಂತ ಹಿಂಗೆ ಅವ್ರದ್ದು ವಾದ ಐತೆ. ಅದಕ್ಕೆ ಸುಪ್ರೀಂ ಕೋರ್ಟ್ನವ್ರು ಅದನ್ನು ಏನು ಇಂಟರ್ಪ್ರಿಟೇಷನ್ ಮಾಡಿದರು, ಅದು ಪೊಟ್ಟಿಗೆ ಅಂತ ಕೊಟ್ಟರು ಸಹಿತ ಅದು ಅವ್ರದ್ದು ಪಾರ್ಷಿಯಲ್ ಪಾರ್ಟಿಷನ್ ಯಾಕೆ ಕೊಟ್ಟಾಳ, ಆಕೆ ಅಬ್ಸಲ್ಯೂಟ್ ಮಾಲಕ್ ಆಗ್ತಾಳ. ಮತ್ತು ಈ ಚಿಕ್ಕೋಡಿ ಅಂತ ಒಂದು ಸಣ್ಣ ಊರಿಂದ ಹೋಗಿ ಇದೊಂದು AIRನ ಸುಪ್ರೀಂ ಕೋರ್ಟ್ ನಿರ್ಣಯ ಆಗಿ ಅದು ಒಂದು ಬುಕ್ನ್ಯಾಗ ಒಂದು ರೂಲಿಂಗ್ ಆಗೋದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಅನ್ಬೋದು ನಾವು.
ಪ್ರೆಸ್ ಮೀಟ್
ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಆಗಿದೆ.
ಪ್ರೆಸ್ ಮೀಟ್ ನಮಸ್ಕಾರ.
ಅದು ಒಂದು ತುಂಬ ಒಂದು ಮಹತ್ವದ ಈ ಘಟ್ಟ ಅಂತ ಹೇಳ್ಬೋದು. ಈ ಕೇಸಲ್ಲಿ ಅನುಕೂಲ ಆಗ್ತದೆ. ಮತ್ತು ಈಗ ನಾವು ಹೇಳಿದ್ರೆ ನೀವು ನಿಮ್ಮ ಪೇಪರ್ನ್ಯಾಗ ಬಂತು, ಎಲ್ಲ ಜನರಿಗೆ ಗೊತ್ತಾದ್ರೆ ಅದ್ರ ಬಗ್ಗೆ ಜನ, ಹುಡುಗರು, ಹೊಸ ವಕೀಲರು, ಲಿಟಿಗಂಟ್ಸು ಅದನ್ನು ಅಧ್ಯಯನ ಮಾಡ್ತಾರ, ತಿಳ್ಕೊಳ್ತಾರ, ಅದರಿಂದ ಪ್ರಿನ್ಸಿಪಲ ಏನದಪ್ಪ ಅನ್ನೋದು ಗೊತ್ತಾಗ್ತದೆ ಎಲ್ರಿಗೆ. ವಿಳಂಬ ಅಂತೂ ಆಗ್ತೈತಿ, ಅದು ಎಲ್ಲರಿಗೂ ಗೊತ್ತಿದ್ದದ ವಿಷಯ ಐತಿ. ಆದರೆ ಯಾರು ಪೇಷನ್ಸ್ನಿಂದ, ಜಿದ್ದಿನಿಂದ ಬೆನ್ನತ್ತಾರೋ, ಪ್ರಾಮಾಣಿಕತನದಿಂದ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತ ಈ ಹೇಳೋ ಉದ್ದೇಶ.
60 ವರ್ಷದ ನಿರಂತರ ಪ್ರಯತ್ನದಿಂದ ಇವತ್ತು ಗೆದ್ರು.
ಇದು ಗೊತ್ತ ಪ್ರಯತ್ನ, 60 ವರ್ಷದ ನಿರಂತರ ಪ್ರಯತ್ನ ಆಕಿನೂ ಮಾಡಿದ್ಲು, ಆಕಿ ಮಕ್ಕಳು ಮಾಡಿದ್ರು. ಅದರ ಪ್ರಯತ್ನ ಫಲ ಐತಪ್ಪ. ಮತ್ತು ಈ ಕೋರ್ಟ್ನ್ಯಾಗ ನ್ಯಾಯ ಸಿಗ್ತೈತಿ ಅನ್ನೋದು ಗೊತ್ತಾಗ.
ಅವ್ರು ಹಾಕಿದ ದಾವೆ ಅವ್ರ ಮಕ್ಕಳ ಮೊಮ್ಮಕ್ಕಳು ಇವತ್ತು ಅವ್ರು ಗೆದ್ರು.
ಕಂಟ್ಯ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದರ ಪ್ರತಿಫಲ ಮೊಮ್ಮಕ್ಕಳಿಗೆ ಸಿಗಾಕತ್ತೆ, ಮೂರನೇ ತಲೆಗೆ ಸಿಗಾಕತ್ತೆ.
ಮೂರನೇ ತಲೆಮಾರಿ, ಮೂರನೇ ತಲೆಮಾರಿ.
ಬಟ್ ಅವ್ರ ಜಿದ್ದಿನಿಂದ ಬಂದು ಅವ್ರು ಹೋರಾಟ ಮಾಡಿದ್ರಲ್ಲ, ಅದು ಇಂಪಾರ್ಟೆಂಟ್.
ಸನ್ಮಾನವನ್ನು ಸ್ವೀಕರಿಸಿ ದಿಲೀಪ್ ದೇಶ್ಮುಖ್ ಮಾತನಾಡಿ, 14,000 ಎಕರೆ ಜಮೀನಿದ್ದರೂ ತಮ್ಮ ಕುಟುಂಬದ ಪಾಲಿಗೆ ಅರ್ಧದಷ್ಟು ಜಮೀನು ಬರಬೇಕಿತ್ತು. ಆದರೆ ಮೂರು ತಲೆಮಾರುಗಳ 63 ವರ್ಷಗಳ ಕುಟುಂಬದ ಹೋರಾಟಕ್ಕೆ ಉಮರಾಣಿ ಗ್ರಾಮದ 63 ಎಕರೆ, ನಣದಿಯ 23 ಎಕರೆ ಹಾಗೂ ಕೆಂಪಟ್ಟಿಯ 20 ಎಕರೆ ಸೇರಿದಂತೆ ಒಟ್ಟು ನೂರಾರು ಎಕರೆ ಜಮೀನು ದೊರೆತಿದೆ. ಚಿಕ್ಕೋಡಿಯ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಪ್ರಕಟಿಸಿದ ಎಐಆರ್ ಪುಸ್ತಕದಲ್ಲಿ ದಾಖಲಾಗಿದೆ ಎಂದರು.
एकर जे काय आहे ते आमचे साहेबांनी फार मेहनत केली आणि प्रत्येक वेळेला आम्हाला सपोर्ट देत राहिले आणि आम्ही चौघंजण जे मोठे सिनियर आमचे भाऊ होते, त्यांचे रिप्रेझेंटेटिव्ह म्हणजे त्यांचे लिगल एअर्स होते, त्यांना घेऊन आम्ही सगळे ही केस लढत आलो आत्तापर्यंत. तिथे आम्ही कधी मागे पुढे बघितलं नाही, ऊन पाऊस बघितलं नाही. साहेबांनी बोलवलं की आम्ही हजर राहायचो आणि कोर्टात जे काही असायचे निकाल ते we used to face and शेवटी आम्ही लढून जिंकली.
ಈ ಸಂದರ್ಭದಲ್ಲಿ ಮುಖಂಡರಾದ ಅನಿಲ್ ಮಾನೆ, ಧವಲ್ ದೇಶ್ಮುಖ್, ಸಮೀರಾ ದೇಶ್ಮುಖ್, ಆದಿತ್ಯ ದೇಶ್ಮುಖ್, ಸೌರಭ್ ದೇಶ್ಮುಖ್, ಅಮಿತಾ ಪಾಲವ್, ಸೀಮಾ ಇಂಗಳೆ, ನೀತಾ ಪಾಟೀಲ, ಚಿತ್ರಾ ಕಾಟೆ, ಭಾಗ್ಯಶ್ರೀ ನಲವಡೆ, ಶಿವರಾಜ್ ದೇಶ್ಮುಖ್, ಸುಹಾಸ್ ದೇಶ್ಮುಖ್, ಸರಿತಾ ಗಾಡಗೆ, ಮೀರಾ ಸಾವಂತ್, ಗೌರವ್ ದೇಶ್ಮುಖ್ ಇತರರು ಇದ್ದರು.